ಪುಟಾಣಿ ಕೇಳುಗರಿಗೆಲ್ಲ ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಬಾಲಪ್ರತಿಭೆ ವೈಷ್ಣವಿ ಶೆಟ್ಟಿ ಅವಳೊಂದಿಗೆ ಮಾತುಕತೆ ಮತ್ತು ಶಿಶುಗೀತೆಯನ್ನು ಕೇಳೋಣ. ಮೊದಲಿಗೆ ಕೇಳಿ ಬಾಲಪ್ರತಿಭೆ ವೈಷ್ಣವಿ ಶೆಟ್ಟಿ ಅವಳೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ನಮ್ಮ ಕಾರ್ಯಕ್ರಮದ ಅತಿಥಿ ಕುಮಾರಿ ವೈಷ್ಣವಿ ಶೆಟ್ಟಿ. ಇವಳು ಕ್ರೀಡಾಪಟು. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ನೆಟ್ ಬಾಲ್ ಪಂದ್ಯಾವಳಿಯಲ್ಲಿ ಬಹುಮಾನಗಳನ್ನ ಪಡ್ಕೊಂಡಿದ್ದಾಳೆ. ಓಟದಲ್ಲೂ ಎತ್ತಿದ ಕೈ. ಇದಲ್ಲದೆ ಈಕೆ ಭರತನಾಟ್ಯ ಕಲಾವಿದೆ. ಹಲವಾರು ಧಾರ್ಮಿಕ ಸಮಾರಂಭಗಳಲ್ಲಿ ಪ್ರದರ್ಶನವನ್ನ ಕೊಟ್ಟಿದ್ದಾಳೆ. ಪ್ರಸ್ತುತ ಮಂಗಳೂರಿನ ಕುಲಶೇಖರದಲ್ಲಿರುವ ಸ್ಯಾಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಇವಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಇವಳ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ವೈಷ್ಣವಿ.
ನಮಸ್ತೆ ಮ್ಯಾಮ್, ಧನ್ಯವಾದಗಳು.
ಈಗ ನೀನು ಕ್ರೀಡಾಪಟು, ಹೇಗೆ ನಿನ್ನ ದಿನಚರಿ ಶುರುವಾಗೋದು ಹೇಳ್ತೀಯಾ?
ನಾನು ಬೆಳಗ್ಗೆದ್ದು ಸ್ನಾನ ಮಾಡಿ ಮತ್ತು ದೇವರಿಗೆ ನಮಸ್ಕರಿಸಿ ಕಲಿತೇನೆ.
ಹ್ಮ್
ಓದಿ ಆಮೇಲೆ ನನಗೆ ಟೈಮ್ ಟೈಮ್ ಆಗ್ತದೆ, ನನ್ನ ವ್ಯಾನ್ ಬರುತ್ತೆ, ಸೊ ಸ್ಕೂಲಿಗೆ ಹೊರಟೋಗ್ತೇನೆ.
ಹ್ಮ್ ಅಂದ್ರೆ ನೀನು ಬೆಳಿಗ್ಗೆ ಎದ್ದು ಯಾವುದು ಎಕ್ಸಸೈಸ್ ಎಲ್ಲ ಏನು ಮಾಡುದಿಲ್ಲ? ಈಗ ಕ್ರೀಡಾಪಟು ಅಂತ ಹೇಳಿದ್ರೆ ನಮ್ಮ ತಲೆಯಲ್ಲಿ ಇರ್ತದೆ, ಓ ಬೆಳಿಗ್ಗೆ ಎದ್ದು ತುಂಬಾ ವರ್ಕೌಟ್ ಅದು ಇದು ಮಾಡ್ತಾರೆ ಅಂತ ಹೇಳಿ.
ಹಾಂ, ಎಕ್ಸಸೈಸ್. ಹಾಂ,
ನೀನು ಹಾಗೆ ಏನಿಲ್ವಾ?
ಇಲ್ಲ, ಬೆಳಗ್ಗೆದ್ದು ನನಗೆ ಟೈಮ್ ಸಿಕ್ಕಿದರೆ ನಾನು ಎಕ್ಸಸೈಸ್, ಯೋಗ ಎಲ್ಲ ಮಾಡ್ತೇನೆ.
ಹಾ,
ಇಲ್ಲಾಂದರೆ ರಾತ್ರಿ ಹೊತ್ತು ಮಲಗುವ ಮುಂಚೆ. ಮತ್ತು ಹಾಲಿಡೇಸಲ್ಲಿ ಬೆಳಗ್ಗೆನೆ ಮಾಡ್ತೇನೆ ಪ್ರಾಕ್ಟೀಸ್, ಎಕ್ಸಸೈಸ್.
ಎಕ್ಸಸೈಸ್ ಎಲ್ಲ ಮಾಡ್ತೀಯ.
ಹಾಂ, ಹಾಲಿಡೇಸಲ್ಲಿ.
ಈಗ ನೀನು ಯಾಕೆ ಆ ನೆಟ್ ಬಾಲ್ ಆಯ್ಕೆ ಮಾಡಿಕೊಂಡದ್ದು? ಅದರಲ್ಲಿ ಆಸಕ್ತಿ ಹೇಗೆ ಬಂತು ನಿನಗೆ?
ನನ್ನ ಫ್ರೆಂಡ್ಸ್ ಎಲ್ಲ ಪಿ ಟಿ ಪೀರಿಯಡಲ್ಲೆಲ್ಲ ಅವರು ಆಟಾಡ್ತಿದ್ರು, ನನಗೆ ಸಹ ಹೋಗ್ಬೇಕನ್ಸಿತು.
ಹ್ಮ್
ಮತ್ತು ಅದರಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು, ಅರ್ಥ ಆಯಿತು ನನಗೆ ಆ ಗೇಮ್ ಹೇಗೆ ಆಡೋದು ಹೇಗೆ.
ಹ್ಮ್ ಹ್ಮ್
ಮತ್ತು ಅದರಲ್ಲಿ ತುಂಬ ಇಂಟ್ರೆಸ್ಟ್ ಮತ್ತು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ ಹೇಳಿ ಮತ್ತು ಒಂದು ಫೇವ್ರೆಟ್ ಗೇಮ್ ಥರ ಆಯಿತು ಆ ನೆಟ್ಬಾಲ್.
ಹ್ಮ್. ಮತ್ತೆ ಅದನ್ನೇ ಆಡ್ತಾ ಇದ್ದೀಯಾ? ಬೇರೆ ಯಾವುದಕ್ಕೂ ಹೋಗ್ಲಿಲ್ವಾ?
ಬೇರೆ ಇಲ್ಲ, ಒಂದರ ಮೇಲೆ ಗುರಿ ಇತ್ತು, ಸೊ ಅದನ್ನು ಫಸ್ಟ್ ಮುಗಿಸಿ ಮತ್ತೆ ಬೇರೆ
<laughs> ಹೌದೌದು. ಎರಡು ಕಡೆಗೆ ಕಾಲು ಇಡುವ ಬದಲು ಒಂದನ್ನೇ ಆಯ್ಕೆ ಮಾಡಿ.
ಒಂದನ್ನು ಮುಗಿಸಿ ಆಮೇಲೆ ಇನ್ನೊಂದು ಆ ಥರ.
ಹ್ಮ್. ಹಾಗೆ ಈಗ ರಾಜ್ಯ ಮಟ್ಟದಲ್ಲಿ ನಿಂಗೆ ದ್ವಿತೀಯ ಸ್ಥಾನ ಸಿಕ್ಕಿದೆ ಅಲ್ವಾ ನೆಟ್ ನೆಟ್ ಬಾಲಲ್ಲಿ?
ಹಾಂ ಹೌದೌದು. ಹಾಂ ಬೆಂಗ್ಳೂ ಇದು ಬೆಂಗಳೂರಿನಲ್ಲಿ ಇಂಡಿಯನ್ ನ್ಯೂ ವಿಕ್ ಸ್ಕೂಲಲ್ಲಿ ನಡೆದಿತ್ತು.
ಎಲ್ಲಿ ಸಿಕ್ಕಿದ್ದು? ಯಾವಾಗ ನಡೆದದಿದು? ದ್ವಿತೀಯ ಎಲ್ಲಿ, ಏನಾಯ್ತು ಅಲ್ಲಿ ಹೇಳು?
ಅಲ್ಲಿ ನನ್ನ ಮೇ ನಮ್ಮ ಮೇಡಮ್ಸ್, ನಮ್ಮ ಸ್ಕೂಲಿನವರೆಲ್ಲ ಹೋದ್ವಿ.
ಹ್ಮ್.
ಮತ್ತು ಎಲ್ಲ ಮ್ಯಾಚಸಲ್ಲಿ ವಿನ್ ಆಗ್ತಾ ವಿನ್ ಆಗ್ತಾ ಬಂದ್ವಿ.
ಹ್ಮ್.
ಮತ್ತು ಸೆಮಿಫೈನಲ್ ಸಹ ವಿನ್ ಆದ್ವಿ.
ಹ್ಮ್.
ಫೈನಲ್ಸಲ್ಲಿ ನಾವು ಮತ್ತು ಹಾಸನ್ ಅವರಿಗೆ ಅಂದರೆ ಕಾಂಪಿಟೇಟ್ ಮಾಡ್ತಿದ್ವಿ.
ಹ್ಮ್. ಹ್ಮ್.
ಅದರಲ್ಲಿ ನಾವು ಸೆಕೆಂಡ್ ಬಂದ್ವಿ, ರನ್ನರ್ ಅಪ್ ಆದ್ವಿ.
ಹ್ಮ್.
ಮತ್ತು ಹಾಸನಿನವರು ಫಸ್ಟ್ ಪ್ಲೇಸ್ ಬಂದ್ವಿ ಬಂದರು.
ಹ್ಮ್. ಈಗ ಫಸ್ಟ್ ಸಿಗ್ಬೇಕಂತ ಆಗ್ಲಿಲ್ವಾ ಆಗ?
ಆಯಿತು, ಆದರೆ ಏನು ಮಾಡ
ಇರ್ಲಿ ಇರ್ಲಿ. ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಸಹ ನಿನಗೆ ಇದು ಬಹುಮಾನ ಸಿಕ್ಕಿದೆ ನೆಟ್ ಬಾಲಲ್ಲಿ.
ಹಾಂ ಹೌದು ಹೌದೌದು.
ಆ, ಅದೆಲ್ಲಿ ನಡೆದದ್ದು?
ಅದು ಛತ್ತೀಸ್ಗಢ ಕೊರ್ಬದಲ್ಲಿ ನಡೆದಿತ್ತು ರಾಷ್ಟ್ರ.
ಹ್ಮ್. ಎಷ್ಟು ದಿನ ಅಂದ್ರೆ ಎಷ್ಟು ದಿನ ಅಲ್ಲಿ ಇದ್ರಿ ಛತ್ತೀಸ್ಗಢದಲ್ಲಿ?
ಹಾಂ ಅಲ್ಲಿ ಒಂದು ನಾರ್ಮಲಿ ಟೂ ತ್ರೀ ವೀಕ್ಸ್ ಆಯಿತು. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗುವಾಗಲೇ ಫೋರ್ ಡೇಸ್ ಟ್ರಾವೆಲ್ ಆಯಿತು.
ಹ್ಮ್.
ನಾವು ಮಂಗಳೂರಿಂದ ಫಸ್ಟ್ ಬೆಂಗಳೂರಿಗೆ ಹೋದ್ವಿ.
ಹ್ಮ್.
ಅಲ್ಲಿ ನಮಗೆ ಕೋಚಸ್ ಮತ್ತು ಸ್ಟೇಟಲ್ಲಿ ವಿನ್ ಆದ ಮಕ್ಕಳೆಲ್ಲರೂ ಸೇರಿದ್ದರು.
ಹ್ಮ್.
ಮತ್ತು ಮೂರು ಕೋಚ್ಗಳು ಬಂದು ಆಮೇಲೆ ಅಲ್ಲಿಂದ ನಾವು ಚೆನ್ನೈಗೆ ಹೋದ್ವಿ.
ಹ್ಮ್. ಹ್ಮ್.
ಚೆ ಚೆನ್ನೈಯಿಂದ ನಾವು ವಿಶಾಖಪಟ್ಟಣಂಗೆ ಹೋದ್ವಿ.
ಹ್ಮ್.
ವಿಶಾಖಪಟ್ಟಣಮಲ್ಲಿ ನಾವು ತುಂಬ ಹಲವಾರು ಪ್ಲೇಸಸ್ ಎಲ್ಲ ಹೋದ್ವಿ, ತುಂಬ ಬೀಚಸ್ ಆ ಥರ ಎಲ್ಲ ಪರ್ಚೇಸ್ ಎಲ್ಲ ಮಾಡಿದ್ವಿ ನಾವು.
ಹ್ಮ್.
ಮತ್ತು ಅಲ್ಲಿಂದ ಡೈರೆಕ್ಟ್ ನಾವು ಛತ್ತೀಸ್ಗಢ ಕೊರ್ಬಕ್ಕೆ ರೀಚ್ ಆದ್ವಿ. ಮತ್ತು ಅಲ್ಲಿ ನಾವು ಸ್ಕೂಲಲ್ಲಿ ನಿರ್ಮಲ ಸ್ಕೂಲ್ ಇತ್ತು, ಅಲ್ಲಿ ನಮಗೆ ಸ್ಟೇ ಆಗಲಿಕ್ಕೆ ಜಾಗ ಕೊಟ್ಟರು.
ಹ್ಮ್. ಹ್ಮ್.
ಅಲ್ಲಿ ನಾವು ರೂಮ್ಸ್ ಎಲ್ಲ ಮತ್ತು ಬೆಡ್ ಎಲ್ಲ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿತ್ತು, ಎಲ್ಲನೂ ಪ್ರೊವೈಡ್ ಮಾಡ್ತಿದ್ರು.
ಹ್ಮ್.
ಫುಡ್ ಎಲ್ಲ ತುಂಬ ಟೇಸ್ಟಿಯಾಗಿತ್ತು.
ಹ್ಮ್. ಹ್ಮ್.
ಮತ್ತು ಅಲ್ಲಿನವರು ಸಹ ನಮಗೆ ತುಂಬ ಸಪೋರ್ಟ್ ಮಾಡಿದರು.
ಮತ್ತೆ ಯಾರು ಬಂದಿದ್ರು ಅಲ್ಲಿಗೆ ನಿನ್ನೊಟ್ಟಿಗೆ?
ಅನ್ ಇಲ್ಲ ಇಲ್ಲ ನಾನು ಮತ್ತು ನನ್ನ ಮೇಡಮ್ ಮತ್ತು ನನ್ನ ಸೆಲೆಕ್ಟ್ ಆದ ಸ್ಟೇಟಲ್ಲಿ ವಿನ್ನ ಸೆಕೆಂಡ್ ಬಂದ್ವಿ ಅಲ್ಲ, ಅಲ್ಲಿ ಸೆಲೆಕ್ಟ್ ಆದ ಮಕ್ಕಳು ಹೋದ್ವಿ ಅಷ್ಟೆ.
ಮನೆಯವ್ರು ಯಾರು ಬರ್ಲಿಕ್ಕಿರ್ಲಿಲ್ವಾ? ಹಾ. ಹೇಗನ್ನಿಸ್ತು ನಿಮ್ಗೆ? ಆ,
ಅಂದರೆ ಅಂದರೆ ತುಂಬ ಖುಷಿ ಆಯಿತು, ಹೆಮ್ಮೆ, ಪ್ರೌಡ್ ಫೀಲ್ ಆಯಿತು ನನಗೆ.
ಹ್ಮ್.
ಯಾಕಂದರೆ ನನ್ನ ಅಪ್ಪ ಅಮ್ಮನಿಗೆ ಪ್ರೌಡ್ ಫೀಲ್ ಆಯಿತು ನಾನು ಅಲ್ಲಿ ಹೋಗಿದ್ದು, ಅವರಿಗೆ ಪ್ರೌಡ್ ಫೀಲ್ ಆದದ್ದು ನನಗೆ ಸಹ ಪ್ರೌಡ್ ಅಲ್ಲ.
ಹ್ಮ್. ಹ್ಮ್.
ಸೊ ಖುಷಿ.
ಅಲ್ಲಿ ತಿರುಗ್ಲಿಕ್ಕೆಲ್ಲ ಹೋಗ್ಲಿಲ್ವಾ?
ಎಲ್ಲಿ ಛತ್ತೀಸ್ಗಢ ಕೊರ್ಬ ಇಲ್ಲ, ನಾವು ಅಲ್ಲಿ ಪ್ರಾಕ್ಟೀಸ್ ಎಲ್ಲ ಮಾಡಿ.
ಹಾ. ಯಾವತ್ತಾದ್ರೂ ಒಮ್ಮೆ ಹೋಗುದಲ್ಲ?
ಹಾಂ ಹೌದು, ನಾವು ವಿಶಾಖಪಟ್ಟಣಂ ಎಲ್ಲ ಹೋಗಿದ್ವಿ ಅಲ್ಲ ಅಷ್ಟೇ.
ಹಾ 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 ಹಾ.
ಮತ್ತು ಅಲ್ಲಿ ಆಚೆ
ಈಗ ನಿನ್ ಪ್ರಕಾರ ಈಗ ಒಳ್ಳೆ ಕ್ರೀಡಾಪಟು ಆಗ್ಬೇಕು ಅಂತ ಇದ್ರೆ ಏನು ಗುರಿ ಇಟ್ಕೊಳ್ಬೇಕು ಅವರು?
ಫಸ್ಟ್ ನಾವು ನಾರ್ಮಲಿ ಫಿಟ್ ಆಗಿರಬೇಕು, ಹಠ ಆ್ಯಂಡ್ ಛಲ ಇರಬೇಕು ಏನಾದರೂ ಸಾಗಿಸಬೇಕಂದ್ರೆ.
ಹ್ಮ್. ಹ್ಮ್.
ಎಲ್ಲದನ್ನು ನೋಡೋದಲ್ಲ, ಫಸ್ಟ್ ಒಂದನ್ನು ಮುಗಿಸಿ ಆ ಥರ ಹೋಗಬೇಕು. ಮತ್ತು ಮೈಂಡೆಲ್ಲ ಪೀಸ್ ಆಗಿರಬೇಕು, ತುಂಬ ಸ್ಟ್ರೆಸ್ಫುಲ್ ಆಗಿರಬಾರ್ದು.
ಹ್ಮ್.
ಹಾಂ ಮತ್ತು ಬಾಡಿ ಎಲ್ಲ ಫಿಟ್ಟಾಗಿ ಕ್ಲೀನ್ ಆ ಥರ ಇರಬೇಕು, ನೀಟ್ ಆ್ಯಂಡ್ ಕ್ಲೀನ್.
ಹ್ಮ್. ಒಳ್ಳೆ ಆಹಾರ ತಗೊಳ್ಬೇಕು, ಹೆಲ್ದಿ ಫುಡ್.
ಹಾಂ ಹೌದು, ಹೆಲ್ದಿ ಫುಡ್ ಆ ಥರ ಎಲ್ಲ.
ಹ್ಮ್. ಈಗ ನಿನ್ನ ಆಹಾರ ಪದ್ಧತಿ ಹೇಗೆ?
ನನ್ನ ಮನೆಯಲ್ಲಿ ಏನು ಕುಕ್ ಮಾಡ್ತಾರೆ ನಾನು ಅದನ್ನು ತಿಂತೇನೆ.
ಹಾ.
ಮತ್ತು ಸ್ಪೆಷಲ್ ಆಗಿ ಅಂದರೆ ಸಲಾಡ್ ಅಲ್ ಸ ಫ್ರೂಟ್ ಸಲಾಡ್, ವೆಜಿಟೇಬಲ್ ಸಲಾಡ್ ಎಲ್ಲ ಒಂದೊಂದು ಸತಿ ಮಾಡ್ತೇನೆ. ಮತ್ತು ವೆಜಿಟೇಬಲ್ ಕರೀಸ್ ಎಲ್ಲ ತಿಂತೇನೆ.
ಹ್ಮ್.
ತುಂಬ ಹೆಲ್ದಿ ತಿನ್ನೋದಿಲ್ಲ, ನಾರ್ಮಲ್.
ಆದ್ರೆ ಕ್ರೀಡಾಪಟು ಅಂತ ಹೇಳಿದ್ರೆ ಹೆಲ್ದಿ ತಿನ್ಬೇಕಲ್ಲ?
ಹಾಂ, ಹೌದೌದು.
ಹೊರಗಿದ್ದೆಲ್ಲ ಕಮ್ಮಿಯಾ ತಿನ್ನೋದು?
ಹಾಂ, ಹೊರಗಿದು ಇದೆ. ನಾನು ಅಂದರೆ ಬೋತ್ ಮೇಂಟೈನ್ ಮಾಡ್ತೇನೆ. ಹೊರ
ಈಗ ನಿಮ್ಮ ಕೋಚ್ ಎಲ್ಲ ಹೇಳುದಿಲ್ವಾ ಅದು ತಿನ್ಬಾರ್ದು, ಇದು ತಿನ್ಬಾರ್ದು?
ಅವರು ಹೇಳೋದನ್ನು ನಾನು ಲೈಕ್ ಕೇಳ್ತೇನೆ.
ಈಗ ಯಾವುದು ಗಟ್ಟಿ ಆಗ್ಬೇಕಿದ್ರೆ, ಈಗ ಫಿಟ್ ಆಗ್ಬೇಕಿದ್ರೆ ಯಾವ ಆಹಾರ ತಗೊಳ್ಬೇಕು ನಿನ್ನ ಪ್ರಕಾರ?
Vegetables, fruits.
ಫ್ರೂಟ್ಸ್ ಅಲ್ಲಿ ಯಾವುದು?
ಹಾಂ, ಮತ್ತು ನಮಗೆ ಬನಾನ ಎಲ್ಲ ತೆಗಿ ತಿನ್ನಬೇಕು, ಬನಾನಾಸ್ ಆ ಟೈಪ್.
ಹ್ಮ್ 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 ಬನಾನ ಜಾಸ್ತಿ ತಿನ್ಬೇಕು, ಹಸಿವಾಗುದಿಲ್ಲ.
ಹಸಿವಾಗೋದಿಲ್ಲ. ಹಾಂ, ಹಸಿವಾಗೋದಿಲ್ಲ ಗೇಮೆಲ್ಲ ಆಡುವಾಗ ಬನಾನ ಸಾಕು ಎರಡು ಮೂರು.
ಹ್ಮ್ ಹ್ಮ್ ಹ್ಮ್
ಮಷ್ಟೇ ಅಂದರೆ ನಾನು ನೆಟ್ಬಾಲ್ ಆಡುವಾಗ ನನ್ನ ಕೋಚ್ ನನಗೆ ಬನಾನಾಸ್ ತಿನ್ನಲಿಕ್ಕೆ ಹೇಳಿದ್ರು ಹೇಳಿದರು.
ಹ್ಮ್ ಹಾ ಹಾ ಹಾ
ಮತ್ತು ತುಂಬ ನೀರು ಕುಡಿಬೇಕು ನಾವು.
ಓಹೋ ಹೋ.
ನೀರು ಮತ್ತು ಬನಾನಾಸ್ ಎಲ್ಲ ತಿನ್ನಬೇಕು.
ನೀನೀಗ ಕೋಚ್ ಹೇಳಿದ್ದೆಲ್ಲ ಫಾಲೋ ಮಾಡ್ತಿದ್ಯಾ ಆಗ
ಹಾಂ, ಹೌದೌದು, ಮಾಡ್ತೇನೆ ಮ್ಯಾಮ್.
ಎಲ್ಲ?
ಹಾಂ,
ಹ್ಮ್. ಮತ್ತೆ ಬೇರೆ ಯಾವ ಚಟುವಟಿಕೆಯಲ್ಲಿದ್ದೀಯಾ?
ಇದು ಸ್ಪೋರ್ಟ್ಸ್ ಬಿಟ್ಟಾ?
ಹ್ಮ್, ಸ್ಪೋರ್ಟ್ಸ್ ಬಿಟ್ಟು.
ಸ್ಪೋರ್ಟ್ಸ್ ಬಿಟ್ಟು ನಾನು ಡ್ಯಾನ್ಸಲ್ಲಿದ್ದೇನೆ.
ಹ್ಮ್
ಡ್ಯಾನ್ಸ್ ಅಂದರೆ ಎರಡು type, classical and western.
hmm
Western ವೆಸ್ಟರ್ನಿಗೂ ಸಹ ಇದ್ದೇನೆ.
ಹ್ಮ್
ಮತ್ತು ಈ ಈ ವರ್ಷ ಮಂಗಳೂರಿನ ದಸರಾ ಆಯ್ತಲ್ಲ, ಅಲ್ಲಿ ನಾವು ಬರ್ಕೆ ಫ್ರೆಂಡ್ಸ್ ಅವರ ಟ್ರಕ್ಕಲ್ಲಿ ರಾತ್ರಿಯಿಂದ ಬೆಳಗ್ಗೆವರೆಗೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಮತ್ತು ನನ್ನ ವೆಸ್ಟರ್ನ್ ಡ್ಯಾನ್ಸ್ ಗುರುವಿನ ಹೆಸರು ಡಿಕ್ಸನ್ ಸರ್ ಅಂತ, ಅವರು ಅಡ್ಯಾರ್ ಪದವಿನವರು.
ಹ್ಮ್ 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 ಮತ್ತೆ ಭರತನಾಟ್ಯದ ಗುರುಗಳು ಯಾರು?
ರೇಖಾ ಗಣೇಶ್ ಅಂತ, ಅವರು ಮಂಜೇಶ್ವರದಿಂದ ಬಂದವರು. ಅವರು ಇಲ್ಲೇ
ಹ್ಮ್ ಅಂದ್ರೆ ನೀನು ಯಾವಾಗ್ಲೂ ಮಂಜೇಶ್ವರಕ್ಕೆ ಹೋಗ್ತೀಯಾ ಕಲೀಲಿಕ್ಕೆ?
ಇಲ್ಲ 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 ಅವರು ಇಲ್ಲೇ ಅಂದರೆ ಮಂಗಳೂರಿಗೆ ಬರ್ತಾರೆ.
ಮತ್ತೆ?
ನಾವು ಅಲ್ಲಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಕಲಿತೇನೆ.
ಹ್ಮ್. ಈಗ ನಿಂಗೆ ಭರತನಾಟ್ಯದಲ್ಲಿ ಆಸಕ್ತಿ ಹೇಗೆ ಬಂತು? ಎಷ್ಟು ವರ್ಷದಿಂದ ಕಲಿತಾ ಇದ್ದೀಯಾ ನೀನು?
ಐದು ವರ್ಷಗಳಿಂದ ಕಲಿತಿದ್ದೇನೆ.
ಹಾ.
ನನಗೆ ಒಂದು ಭರತನಾಟ್ಯ ಅಂದರೆ ಕಲ್ಚರಲ್ ಡ್ಯಾನ್ಸ್ ಅಂದರೆ ಅದು ನನಗೆ ಯೂಸ್ ಆಗ್ತದೆ ಫ್ಯೂಚರಲ್ಲಿ.
ಹ್ಮ್.
ಸಂಸ್ಕಾರವನ್ನು ಸಂಸ್ಕಾರದ ಇನ್ನೊಂದು ಹೆಸರೇ ಭರತನಾಟ್ಯ ಥರ ಬರ್ತದಲ್ಲ.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಸೊ ನನಗೆ ಆ ಥರ ಒಂದು ಕಲ್ಚರಲ್ ಸಹ ಡ್ಯಾನ್ಸ್ ಬೇಕು, ವೆಸ್ಟರ್ನ್ ಸಹ ಬೇಕು, ಆ ಥರ ನನಗೆ ಭರತನಾಟ್ಯ ಸಹ ಇದು ಇಂಟ್ರೆಸ್ಟ್ ಉಂಟು.
ಹ್ಮ್.
ಮತ್ತು ಅದರಲ್ಲಿ ನಮಗೆ ಬಾಡಿಯೆಲ್ಲ ತುಂಬ ನೋ ಪೇಯ್ನ್ ಎಲ್ಲ ಆಗೋದಿಲ್ಲ, ಫಿಟ್ ಆಗ್ತದೆ ಇನ್ನೊಂದು ಲೆಕ್ಕದಲ್ಲಿ, ಎಕ್ಸಸೈಸ್ ಎಲ್ಲ.
ಹ್ಮ್. ಇದು ನಿನ್ನ ಈ ಕ್ರೀಡೆಗೆ ಆ, ಏನ್ ಹೇಳ್ತಾರೆ, ಏನಾದ್ರೂ ಉಪಯೋಗ ಆಯ್ತಾ ಈ ಭರತನಾಟ್ಯ ಕಲಿಯುವುದ್ರಿಂದ?
ಹಾಂ ಹೌದು, ನಾನು ಅಂದರೆ ಫಿಟ್ ಆಗಿದ್ದೇನಲ್ಲ, ಅದೇ ಒಂದು ಮೇನ್ ರೀಸನ್ ಅಂತ ಹೇಳ್ಬೋದು ಭರತನಾಟ್ಯ ಮತ್ತು ಸ್ಪೋರ್ಟ್ಸಲ್ಲಿ.
ಇತ್ತು.
ನನ್ನ ತಂದೆಯಿಂದ ತುಂಬ ಇದು ಇಂಟ್ರೆಸ್ಟ್ ಬಂದದ್ದು. ನನ್ನ ತಂದೆ ಯಾವಾಗಲೂ ಹೇಳ್ತಿದ್ರು ಮುಂಚೆ ನಾನು ಚಿಕ್ಕ ವಯಸ್ಸಲ್ಲಿ ಇರುವಾಗ, ನೀನು ಎಲ್ಲದರಲ್ಲಿ ಹುಷಾರಾಗಬೇಕು, ಕಲಿಯೋದು, ಅವರಿಗೆ ಒಂದು ಪ್ರೌಡ್ ಮೂಮೆಂಟ್ ತರಬೇಕು ಅಂತ ನನ್ನ ತಂದೆ ಹೇಳ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಅವರು ಹೇಳುವಾಗ, ಅವರ ಮೋಟಿವೇಶ್ನಲ್ ಸ್ಪೀಚಸ್ ಎಲ್ಲ ನಾನು ಕೇಳುವಾಗ ನನಗೆ ಸಹ ಇಂಟ್ರೆಸ್ಟ್ ಎಲ್ಲ ಅಂದರೆ ಬರ್ತಾಯಿತ್ತು, ಈ ಥರ ಇದರಲ್ಲಿ ಹೋಗಬೇಕು, ಇದರಲ್ಲಿ ಹುಷಾರಾಗಬೇಕು, ಅಪ್ಪ ಅಮ್ಮನಿಗೆ ಅಂದರೆ ಪ್ರೌಡ್ ಮೂಮೆಂಟ್ ತರಬೇಕು.
ಹ್ಮ್.
ಸೊ ನಾನು ಹಾಗೆ ಹಾಗೆ ನಾನು ಎಲ್ಲದರಲ್ಲೂ ಹಾಂ ಹಾಂ ಹೌದು.
ಹ್ಮ್. ಹಾಗೆ ಅಪ್ಪ ಹೇಳಿದಕ್ಕೆಲ್ಲ ಸೇರಿದ್ಯಾ? ಬೇರೆ ಯಾವುದಕ್ಕೆಲ್ಲ ಸೇರಿದ್ಯಾ ಭರತನಾಟ್ಯ?
ನಾನು ಹಾಂ ಭರತನಾಟ್ಯ, ವೆಸ್ಟರ್ನ್ ಡ್ಯಾನ್ಸ್ ಮತ್ತು ಸ್ಪೋರ್ಟ್ಸ್.
ಹಾ.
ಕೋಚಿಗೆಲ್ಲ ಕೋಚಿಂಗ್ ಎಲ್ಲ ಏನು ಹೋಗೋದಿಲ್ಲ.
ಇಲ್ಲ ಕೋ ಹಾ.
ಸೊ ಸ್ಕೂಲಲ್ಲೇ ಕಲಿತೇನೆ ಎಲ್ಲದು, ಅಥ್ಲೆಟಿಕ್ಸ್.
ಆದ್ರೂ ನೀನು ಕೋಚಿಂಗಿಗೆ ಹೋಗ್ತಿದ್ರೆ ಸ್ವಲ್ಪ ಹೊಸ ಹೊಸ ವಿಧಾನ ಎಲ್ಲ ಕಲಿಬಹುದಿತ್ತು ನಿನಗೆ.
ಹಾಂ ಹಾಂ ಹೌದೌದು.
ಅವರೆಲ್ಲ ಟ್ರಿಕ್ ಎಲ್ಲ ಹೇಳಿಕೊಡ್ತಾರೆ ನೋಡಿ.
ಹಾಂ, ಆದರೆ ಟೈಮ್ ಸಿಗೋದಿಲ್ಲ, ಅಪ್ಪ ಅಮ್ಮ ಕೆಲಸದಲ್ಲಿದ್ದಾರೆಲ್ಲ, ಹೋಗಿ ಬರೋದಕ್ಕೆಲ್ಲ ಕಷ್ಟ ಆಗ್ತದೆ.
ಹಾ, ಕಷ್ಟ ಆಗ್ತಿತ್ತು, ಅದಕ್ಕೆ ಹೋಗ್ಲಿಲ್ಲ.
ಹಾಂ ಆಗ.
ಬಟ್ ಈಗ ನಿಮ್ಮ ಸ್ಕೂಲಲ್ಲಿ ಎಲ್ಲ ಒಳ್ಳೆ ಆ, ಕಲ್ ಹ್ಮ್ ಹ್ಮ್.
ಹಾಂ, ಒಳ್ಳೆ ಕಲಿ ಕಲಿಸ್ತಾರೆ. ಓದೋದ್ರಲ್ಲಿ, ಆಟ ಆಡೋದ್ರಲ್ಲಿ ನಮ್ಮ ಸ್ಕೂಲ್ ತುಂಬ ಕಡೆ ಎಲ್ಲ ಹೋಗಿದ್ದೆ ಮಕ್ಕಳೆಲ್ಲ.
ಹೌದಾ? ಏನ್ ಹೇಳಿದ್ರು ಸ್ಕೂಲಲ್ಲೆಲ್ಲ?
ಅಂದರೆ ನಮಗೆ ಲೈಕ್ ಅಪ್ರಿಷಿಯೇಟ್ ಮಾಡ್ತಿದ್ರು ತುಂಬ, ಇನ್ನೂ ಮೋಟಿವೇಟ್ ಮಾಡ್ತಿದ್ರು, ಇನ್ನೂ ಹೋಗಿ ಇನ್ನೂ ತನ್ನಿ ಪ್ರ ಇದು ಪ್ರಶಸ್ತಿ ಎಲ್ಲ ಹಾಗೆಲ್ಲ ಅಪ್ರಿಷಿಯೇಟ್ ಮಾಡ್ತಿದ್ರು ಸ್ಕೂಲಲ್ಲಿ.
ಹ್ಮ್.
ಮತ್ತು ತುಂಬ ಸಪೋರ್ಟ್ ನೀಡಿದರು ಸ್ಕೂಲ್ ಟೀಚರ್ಸ್, ಎಚ್ ಎಮ್ ಮತ್ತು ನಮ್ಮ P T ma'am, Margaret ma'am and Kaushal sir ಎಲ್ಲ.
ಸ್ಕೂಲಲ್ಲಿ. ಹ್ಮ್. hmm hmm. ಮತ್ತೆ ನಿನ್ನ ಹಾಬೀಸ್ ಅಂದ್ರೆ ಹವ್ಯಾಸ?
ಹಾಂ, ನನ್ನ ಹಾಬೀಸ್ ಸ್ಪೋರ್ಟ್ಸ್, ಡ್ಯಾನ್ಸ್ ಮತ್ತು ರಂಗೋಲಿ ಬಿಡಿಸ್ತೇನೆ, ಡ್ರಾಯಿಂಗ್ ಮತ್ತು ಕ್ರಾಫ್ಟ್.
ಹ್ಮ್. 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 ರಂಗೋಲಿ ಹೇಗೆ ಕಲ್ತದ್ ನೀನು?
ಅಮ್ಮನಿಂದ. ಅಮ್ಮ ಬಿಡ್ಸ್ ಬಿಡ್ಸ್ ಇಲ್ಲ, ಅವರು ಕೆಲಸಕ್ಕೆ ಹೋಗ್ತಾರಲ್ಲ, ಅಂದರೆ ಅವರು ನನಗೆ ಪೇಪರಲ್ಲಿ, ಡಾಟೆಡ್ ಪೇಪರಲ್ಲಿ ಕಲಿಸ್ತಾರೆ.
ಅಮ್ಮ ಯಾವಾಗ್ಲೂ ಬಿಡಿಸ್ತಾರಾ? ಹ್ಮ್. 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 ಹ್ಮ್.
ಅದನ್ನು ನಾನು ಪ್ರಾಕ್ಟೀಸ್ ಮಾಡಿ ಮನೆ ಮುಂದೆ ಬಿಡಿಸ್ತೇನೆ.
ಯಾವಾಗ್ಲೂ ರಂಗೋಲಿ ಹಾಕ್ತೀಯಾ ಮನೆಯಲ್ಲಿ?
ಯಾವಾಗಲೂ ಇಲ್ಲ, ಸಂಡೇ ಸಂಡೇ ಹಾಕ್ತೇನೆ.
ಸಂಡೆ ಸಂಡೆ.
ಅಂದರೆ ಏನಾದರೂ ಹಬ್ಬ ಇರ್ತದಲ್ಲ, ಅವಾಗ ನಾನು ಮತ್ತು ಅಮ್ಮ ಸೇರಿ ಮಾ ಹಾಕ್ತೇವೆ ರಂಗೋಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಈಗ ನೀನು ಭರತನಾಟ್ಯ ಇದು ಪ್ರದರ್ಶನ ಎಲ್ಲಿ ಎಲ್ಲ ಕೊಟ್ಟಿದೀಯಾ?
ನಾನು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ, ಮತ್ತು ಉಡುಪಿ ಕೃಷ್ಣ ಮಂದಿರದಲ್ಲಿ, ಮತ್ತು ಕಾಸರಗೋಡಿನ ಉಪ್ಪಳ ಐಲ ದೇವಸ್ಥಾನದಲ್ಲಿ, ಮಂಗಲದೇವಿ, ಇನ್ನು ಹಲವಾರು ದೇವಸ್ಥಾನಗಳಲ್ಲಿ ಪ್ರದರ್ಶನ ನೀಡಿದ್ದೇನೆ ಭರತನಾಟ್ಯದಲ್ಲಿ.
ಹ್ಮ್. ಹ್ಮ್. ಮತ್ತೆ ನಿಂದು ವೆಸ್ಟರ್ನ್ ಡ್ಯಾನ್ಸ್ ಬಗ್ಗೆ ಹೇಳು, ಅದು ಎಷ್ಟು ವರ್ಷದಿಂದ ಕಲಿತಾ ಇದೆಯಾ? ಕ್ಲಾಸಿಗೆ ಹೋಗಿ ಕಲಿತಾ ಇದೆಯಾ ಹೇಗೆ?
ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿನಿಂದ ಇದು ಭರತನಾಟ್ಯಕ್ಕಿಂತ ನನಗೆ ವೆಸ್ಟರ್ನ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ.
ಹ್ಮ್.
ಆದರೆ ನಾನು ವೆಸ್ಟರ್ನ್ ಲೈಕ್ ಅದು ವೆಸ್ಟರ್ನ್ ಅಲ್ಲ, ಕ್ಲಾ ಕಲ್ಚರಲ್ ಡ್ಯಾನ್ಸ್ ಏನಲ್ಲ ಅಲ್ಲ, ಅದನ್ನು ನಾನು ಮನೆಯಲ್ಲಿ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಹಾಕಿ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಮತ್ತು ಕ್ಲಾಸ್ ಅಂದರೆ ನಾನು ಇತ್ತೀಚೆಗೆ ಅಂದರೆ ಈ ವರ್ಷ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಸ್ಟಾರ್ಟ್ ಹಾಂ ಸ್ಟಾರ್ಟ್ ಮಾಡಿದ್ದೆ ಸ್ಟಾರ್ಟ್ ಮಾಡಿದ್ದೇನೆ.
ಕ್ಲಾಸಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ?
Almost near near one year ಆಯಿತು, like so many eight nine months ಆಯಿತು ಹೋಗಿ, ಫೋರ್ ಫೈವ್ ಮಂತ್ಸ್ ಅಲ್ಲಿ ಆ ಥರದಲ್ಲಿ.
ಹ್ಮ್. ಹ್ಮ್. ಇದಕ್ಕಿಂತ ಮೊದಲು ಭರತನಾಟ್ಯಕ್ಕೆ ಸೇರಿದ್ದು ನೀನು?
ಹಾಂ, ಮೊದಲು ಭರತನಾಟ್ಯದಕ್ಕೆ.
ಹ್ಮ್. ಇದರಲ್ಲೆಲ್ಲ ಬಹುಮಾನ ಪಡ್ಕೊಂಡಿದ್ಯಾ ಬೇರೆ ಬೇರೆ ಕಡೆಗೆ ವೆಸ್ಟರ್ನಲ್ಲಿ?
ವೆಸ್ಟರ್ನಲ್ಲಿಯಾ? ಹಾಂ ಹೌದು, ನಾನು ದಸರಾ ಹೇಳ್ದಲ್ಲ, ಮಂಗಳೂರು ದ
ಹ್ಮ್. ಅದು ವೆಸ್ಟರ್ನ್ ಹಾಕಿದ್ದ, ಭರತನಾಟ್ಯ ಹಾಕಿದ್ದ?
ಹಾಂ ಅದು ವೆಸ್ಟರ್ನ್. ಬರ್ಕೆ ಫ್ರೆಂಡ್ಸ್ ಟ್ರಕ್ಕಲ್ಲಿ ನಾವು ಲೈಕ್ ಮಿಕ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಿದ್ವಿ.
ಹಾ.
ಅಂದರೆ ತುಂಬ ಟ್ರೆಂಡಿಂಗ್ ಡ್ಯಾನ್ಸಸ್ ಎಲ್ಲ, ಮತ್ತು ತುಂಬ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟಿದ್ದೇವೆ ನಾವು ವೆಸ್ಟರ್ನಲ್ಲಿ ಸಹ.
ಹ್ಮ್. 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 ಹಾಗೆ. ಈಗ ಕ್ರೀಡಾಪಟು ಅಂತ ಹೇಳಿದಾಗ ಶಾಲೆಯ ಸ್ಪರ್ಧೆಗಳಲ್ಲಿ ಸಹ ಭಾಗವಹಿಸಿರ್ತೀಯ?
ಹಾಂ ಹೌದು.
ಯಾವುದ್ರಲ್ಲೆಲ್ಲ ಭಾಗವಹಿಸಿದ್ಯಾ?
ನನ್ನ ಶಾಲೆಯಲ್ಲಿ ಸ್ಪೋರ್ಟ್ಸ್ ಡೇ ಇರ್ತದೆ ವರ್ಷ ವರ್ಷ.
ಹ್ಮ್.
ಅದರಲ್ಲಿ ಅಥ್ಲೆಟಿಕ್ಸ್ ರೇಸಸ್ ಎಲ್ಲಲ್ಲಿ ಭಾಗವಹಿಸ್ತೇನೆ. ನನಗೆ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ರೇಸಲ್ಲಿ ಥರ್ಡ್ ಪ್ಲೇಸ್ ಬಂದಿತ್ತು, ಹಂಡ್ರೆಡ್ ಮೀಟರ್ಸಲ್ಲಿ ಥರ್ಡ್ ಪ್ಲೇಸ್, ಮತ್ತು ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಸೆಕೆಂಡ್ ಪ್ಲೇಸ್ ಬಂದಿತ್ತು, ಮತ್ತು ಫೋರ್ ಹಂಡ್ರೆಡ್ ಮೀಟರ್ಸ್ ರಿಲೇಯಲ್ಲಿ ಫಸ್ಟ್ ಪ್ಲೇಸ್ ಬಂದಿತ್ತು.
ಹ್ಮ್. ಹ್ಮ್.
ಮತ್ತು ನಾವು ಮಂಗಲ ಸ್ಟೇಡಿಯಂ ಕ್ಲಸ್ಟರ್ ಲೆವೆಲ್ಗೆ ಹೋಗಿದ್ವಿ ನನ್ನ ರಿಲೇಯಲ್ಲಿ.
ಹ್ಮ್.
ಅಲ್ಲಿ ಅಲ್ಲಿ ಸಹ ನಮಗೆ ಕ್ಲಸ್ಟರ್ ಲೆವೆಲಲ್ಲಿ ಫಸ್ಟ್ ಪ್ಲೇಸ್ ಬಂತು.
ಹ್ಮ್.
ಮತ್ತು ಅಲ್ಲಿಂದ ನೆಕ್ಸ್ಟ್ ತಾಲೂಕಿಗೆ ಹೋದ್ವಿ, ತಾಲೂಕಲ್ಲಿ ಸೆಕೆಂಡ್ ಪ್ಲೇಸ್ ಬಂತು ರಿಲೇಯಲ್ಲಿ.
ಅಂದ್ರೆ ಎಲ್ಲ ಓಡುದ್ರಲ್ಲೇ.
ಹಾಂ, ಓಡುದ್ರಲ್ಲಿ ಇದು ಫಸ್ಟ್.
ಹೇಗೆ ಗೊತ್ತಾಯ್ತು ನೀನು ಓಡುದ್ರಲ್ಲಿ ತುಂಬಾ ಹುಷಾರಿದ್ಯಾ, ಈ ರನ್ನಿಂಗ್ ರೇಸಲ್ಲಿ ನಿನ್ಗೆ ಭಾಗವಹಿಸಬಹುದು ಅಂತ?
ಹಾ.
ಇದು ಅಂದರೆ ನಮ್ಮ ನನ್ನ ಸ್ಕೂಲ್ ಸ್ಪೋರ್ಟ್ಸ್ ಡೇ ಇರ್ತದಲ್ಲ, ಅದರಲ್ಲಿ ಲೈಕ್ ಅವರು ರೇಸಿಗೆ ಬಿಡ್ತಾರಲ್ಲ ನಮ್ಮನ್ನು.
ಹಾ.
ಸೊ ಅವಾಗ ನಾನು ಓಡ್ತಾ ಓಡ್ತಾ ತುಂಬ ಸ್ಪೀಡ್ ಸ್ಪೀಡ್ ಆಗಿ ಬರ್ತದೆ.
ಹಾ.
ಮತ್ತು ಎಕ್ಸಸೈಸ್ ಯೋಗ ಎಲ್ಲ ಮಾಡಿದರೆ ನಾವು ಸ್ಪೀಡ್ ಆಗ್ತವೆ, ಅಂದರೆ ಉದ್ದ ಸ್ಪೀಡೆಲ್ಲ ಆಗ್ತೇವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಿಂದ ಗೊತ್ತಾಯಿತು.
ನಿಂಗೆ ಗೊತ್ತಾಯ್ತು ನಾನು ಹೀಗೆ ಓಡುದ್ರಲ್ಲಿ ಹುಷಾರಿದ್ದೇನೆ, ಈಗ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೇನೆ.
ಹಾಂ, ಸ್ಪೀಡ್. ಹಾಂ, ಚಿಕ್ಕ ವಯಸ್ಸಿನಿಂದನೂ ಸ್ಪೀಡ್ ಇದ್ದೇನೆ ನಾನು, ಓದ್ ಅಂದರೆ ರನ್ನಿಂಗ್ ರೇಸಲ್ಲಿ ಎಲ್ಲ.
ಹಾ. ಓಡ್ ಹಾ ಹ್ಮ್ ಹ್ಮ್ ಹ್ಮ್. ಮತ್ತೆ ಶಾಲೆ ಬಗ್ಗೆ ಹೇಗೆ, ಓದುದ್ರಲ್ಲೆಲ್ಲ ಹೇಗಿದ್ದೀಯಾ?
ಓದೋದ್ರಲ್ಲಿ ಇದ್ದೇನೆ, ಅಂದರೆ ತುಂಬ ಹುಷಾರಿ ಅಂತ ಏನಿಲ್ಲ, ಸ್ಮಾರ್ಟ್ ಇದ್ದೇನೆ, ಮೀಡಿಯಮ್.
ಹ್ಮ್. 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 ಯಾಕೆ ಹಾಗೆ?
ಹಾಂ, ಅದು ಅಂದರೆ ಈಗ
<laughs> ದಿನ ದಿನ ಪ ಓದುದಿಲ್ವಾ ನೀನು?
ಆ ಅಂದರೆ ಟ್ಯೂಷನ್ಗೆ ಹೋಗ್ತೇನೆ ಒಂದು ಸಬ್ಜೆಕ್ಟ್ ಮ್ಯಾಥ್ಸಿಗೆ.
ಮ್ಯಾಥ್ ತುಂಬಾ ಕಷ್ಟವ? ಯಾವ್ದು ನಿಂದು ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಈಗ ಮ್ಯಾಥೆ.
ಮ್ಯಾಥೆ ಅಂದ್ರೆ ಅಷ್ಟು ಹುಷಾರಾಗಿದ್ದೀಯಾ ಟ್ಯೂಷನಿಗೆ ಹೋಗಿ?
ಹ್ಞೂ, ಹಾಂ, ಮ್ಯಾಥ್. ಹಾಂ, ಹೌದು. So math favourite subject, math favourite favourite sub ಹಾಂ.
ಆ? favourite ಆಗಿದೆ ಈಗ. ಈಗ ಅಲ್ಲಿಗೆಲ್ಲ ಹೋಗಿದ್ದೀಯಲ್ಲ ಛತ್ತೀಸ್ಗಢ ಮತ್ತೆ ಆ, ಈಗ ಹ್ಮ್ ರಜೆ ಎಲ್ಲ ಇರ್ತದೆ ನೋಡು, ಅದನ್ನೆಲ್ಲ ಹೇಗೆ ಕವರ್ ಅಪ್ ಮಾಡ್ತೀಯ?
ಹಾಂ, ಕೊರ್ಬಾ, ವಿಶಾಖಪಟ್ಟಣಂ. ಹಾಂ, ಹೌದು. ಹಾಂ, ಹೌದು, ಅಟೆಂಡೆನ್ಸ್ ಅಂದರೆ ಹಾಂ, ನಾನು ನನ್ನ ಫ್ರೆಂಡ್ಸಿಗೆ ಕಾಲ್ ಮಾಡಿ, ಅಂದರೆ ಎಕ್ಸ್ ಲೆಸನ್ಸ್ ಎಲ್ಲ ಎಕ್ಸ್ಪ್ಲೇನ್ ಗೊತ್ತಿರಲಿಲ್ಲ ಅಂದರೆ ಫ್ರೆಂಡ್ಸಿಗೆ ಕಾಲ್ ಮಾಡಿ ಇದು ಅಂದರೆ ಇದೇನು ಅಂತ ಕೇಳ್ತೇನೆ ನಾನು.
ಇದೆಲ್ಲ ಪಾಠ ಎಲ್ಲ ಆಗಿರ್ತದೆ. ಹ್ಮ್. ಹ್ಮ್.
ಅವರು ಸಹ ಹೇಳಿಕೊಡ್ತಾರೆ. ಮತ್ತು ಮ್ಯಾಥ್ ಅಂದರೆ ಮ್ಯಾಥ್ ಟ್ಯೂಷನ್ಗೆ ಹೋಗ್ತೇನೆ. ಅದು ಕಲಿ ತುಂಬ ಲೈಕ್ ಟಫ್ ಸಬ್ಜೆಕ್ಟ್ ಅಲ್ಲ ಮ್ಯಾಥ್. ಸೊ ಟ್ಯೂಷನ್ಗೆ ಹೋಗಿ.
ಹ್ಮ್. ಈಗ ನಿನಗೆ ಟಫ್ ಅಲ್ಲ ಅಲ್ಲ ಅದು?
ಹಾಂ, ಇದು ಈಗಲ್ಲ, ಈಗ ಲೈಕ್ ಟ್ಯೂಷನ್ಗೆ ಹೋಗಿ ಹೋಗಿ ಅಂದರೆ ಮ್ಯಾಮ್ ಎಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ.
<laughs> ಹಾ.
ನನ್ನ ಮ್ಯಾಮ್ ಲತಾ ಮ್ಯಾಮ್ ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ಅದು ಅರ್ಥ ಆಗಿ ಈಗ ಸೊ ಎಕ್ಸ್ಪ್ಲೇನ್ ಮಾಡಿ ತುಂಬ ಚಂದ ಈಸಿ ಆಗಿರೋ ಕಾರಣ ನನಗೆ ಅದು ಫೇವ್ರೆಟ್ ಸಬ್ಜೆಕ್ಟ್ ಮ್ಯಾಥ್.
ಓ. ಈಗ ಫ್ರೆಂಡ್ಸ್ ಎಲ್ಲ ಏನ್ ಹೇಳ್ತಾರೆ ನೀನು ಹೀಗೆ ಬಹುಮಾನ ಎಲ್ಲ ತರುವಾಗ?
ಅವರಿಗೆ ಖುಷಿ ಆಗ್ತದೆ. ಅವರು ಹೇಳ್ತಾರೆ, ನೀನು ಇನ್ನೂ ಸಹ ಮುಂದೆ ಬಾ, ನೀನು ಬಂದರೆ ನಾವು ಸಹ ಮುಂದೆ ಬಂದಾಗೆ.
ಹ್ಮ್.
ಲೈಕ್ they will, ಅವರು ಅಪ್ರಿಷಿಯೇಟ್ ತುಂಬ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನಾದರೂ ಬೇಜಾರಾದರೆ, ಅಂದರೆ ನೋವೆಲ್ಲ ಏನಾದರೂ ಆದರೆ, ಆ ಹರ್ಟ್ ಆದರೆ ಅವರು ಬಂದು ನನಗೆ ಸಮಾಧಾನ ಮಾಡಿ, ಲೈಕ್ They will ತುಂಬ ಪುಷ್ ಮಾಡ್ತಾರೆ, ಇನ್ನು ಮಾಡು, ಮೋಟಿವೇಟ್ ತುಂಬ ಮಾಡ್ತಾರೆ, ಲೈಕ್ ಸಪೋರ್ಟ್ ಸಹ ಮಾಡ್ತಾರೆ.
ಹ್ಮ್. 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 ಹ್ಮ್.
ಅದು ಮೇನ್ ಪಾಯಿಂಟ್ ನನಗೆ ಫ್ರೆಂಡ್ಸ್.
ಹ್ಮ್. ಈಗ ಸ್ಪರ್ಧೆಗಳಿಗೆಲ್ಲ ಹೋಗುವಾಗ ಎಲ್ಲ ಹೊತ್ ಸ್ಪರ್ಧೆಗಳಲ್ಲಿ ನಮ್ಗೆ ಬಹುಮಾನ ಸಿಗೋದಿಲ್ಲ ಅಲ್ವಾ?
ಹಾಂ, ಹೌದು. ಹಾಂ,
ಆಗ ಹೇಗೆ ಬೇಜಾರಾಗ್ತದಾ ಹೇಗೆ ನಿನ್ಗೆ?
ಇಲ್ಲ ಇಲ್ಲ, ಬೇಜಾರಾಗೋದಿಲ್ಲ.
ಹಾ.
ಯಾಕಂದರೆ ನಮಗೇನೆ ಸಿಗಬೇಕಂತ ಏನಿಲ್ಲ, ಬೇರೆಯವ್ರಿಗೆ ಸಹ, ಅವರು ಸಹ ಕಷ್ಟಪಟ್ಟು ಬರ್ತಿರ್ತಾರೆ, ಅವರಿಗೆ ಸಹ ಸಿಗಬೇಕು.
ಹ್ಮ್.
ಏನಾದರೂ ಒಂದರಲ್ಲಿ ಸಿಕ್ಕಿದ್ರು ಸಹ ಸಾಕು, ಖುಷಿ ಆಗ್ತದೆ ನನಗೆ. ಹ್ಞೂ, ಸ್ಟ್ರಾಂಗ್ ಇರಬೇಕು.
ನಾವಂದ್ರೆ ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು. ಎಲ್ಲ ಸೋಲು ಗೆಲುವು ಎರಡನ್ನ ಸಹ ನಾವು ಸ್ವೀಕರಿಸ್ಬೇಕು.
ಹಾಂ, ಸ್ವೀಕರಿಸಬೇಕು, ಹೌದು.
ಹ್ಮ್, ಹಾಗೆ. ಮತ್ತೆ ಮನೆಯವರ ಬಗ್ಗೆ ಹೇಳು. ಎಲ್ಲಿ ಮನೆ ನಿಂದು?
ಕೊಡೆಕಲ್ಲಲ್ಲಿ.
ಹಾ, ಏನು ಅಪ್ಪ ಅಮ್ಮನ ಹೆಸರು? ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಹಾಂ, ನಮ್ಮ ಮನೆಯಲ್ಲಿ ನಾಲ್ಕು ಮಂದಿ ಇದ್ದಾರೆ.
ಹ್ಮ್. ಹ್ಮ್.
ನಾನು, ನನ್ನ ತಂದೆ ತಾಯಿ ಮತ್ತು ಅಣ್ಣ.
ಹ್ಮ್.
ನನ್ನ ತಂದೆಯ ಹೆಸರು ಸತ್ಯೇಂದ್ರ ಎಸ್ ಶೆಟ್ಟಿ, ತಾಯಿಯ ಹೆಸರು ಶಾಂಭವಿ ಶೆಟ್ಟಿ ಮತ್ತು ಅಣ್ಣನ ಹೆಸರು ಶ್ರೀಶಾಂತ್ ಎಸ್ ಶೆಟ್ಟಿ ಅಂತ.
ಅಣ್ಣ ಏನ್ ಮಾಡ್ತಾ ಇದ್ದಾನೆ?
ಅಣ್ಣ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಕಲಿತಿದ್ದಾನೆ ಸಹ್ಯಾದ್ರಿ ಕಾಲೇಜಲ್ಲಿ.
ಈಗ ಅಪ್ಪ ಏನ್ ಮಾಡ್ತಾರೆ?
ಅಪ್ಪ ಅವರ ಓನ್ ಬಿಸ್ನೆಸ್ ಅಂದರೆ ಟೂರಿಸಂ ಟ್ರಾವೆಲಿಂಗ್ ಬಿಸ್ನೆಸ್ ಅಲ್ಲಿದ್ದಾರೆ.
ಹ್ಮ್ ಅಮ್ಮ
ಮತ್ತೆ ಅಮ್ಮ ಇದು ಎಜೆ ಹಾಸ್ಪಿಟಲ್ ಇದೆ ಅಲ್ಲ ಮಂಗಳೂರಿನ, ಅದರಲ್ಲಿ ನರ್ಸ್ ಇನ್ಚಾರ್ಜ್ ಆಗಿದ್ದಾರೆ.
ಹಾಗೆ ಈಗ ಹೇಗೆ ಪ್ರೋತ್ಸಾಹ ಇದೆ? ಅಣ್ಣಂದು ಪ್ರೋತ್ಸಾಹ ಹೇಗಿದೆ? ಅಪ್ಪ ಅಂದಾಗ ಹೇಳಿದ್ಯಾ ನೀನು, ಹೇಗಿದೆ ಈಗ ನಿನ್ನನ್ನು ಕರ್ಕೊಂಡು ಹೋಗುದು ಕರ್ಕೊಂಡು ಬರುದು ಎಲ್ಲ ಯಾರು
ಹಾ ಹೌದು. ನನ್ನ ಮೂರು ಮ ಅಪ್ಪ ಅಮ್ಮ ಅಣ್ಣ ಸಹ.
ಯಾರು ಫ್ರೀ ಇದ್ದಾರೆ?
ಆ ಅವರು ಕರ್ಕೊಂಡೋಗಿ ಬರ್ತಾರೆ ನನ್ನನ್ನು.
ಅಣ್ಣ ಏನ್ ಹೇಳ್ತಾನೆ? ಅಣ್ಣ ಎಲ್ಲ ಹುಷಾರಿದ್ನಾ ಸ್ಪೋರ್ಟ್ಸ್ ಅಲ್ಲಿ?
ಆ ಆ ಅಣ್ಣ ಚಿಕ್ಕ ವಯಸ್ಸಲ್ಲಿರುವಾಗ ತುಂಬ ಸ್ಪೋರ್ಟ್ಸಲ್ಲಿ ಎಲ್ಲ ಹುಷಾರಾದ.
ಹ್ಮ್
ಮತ್ತೆ ಫಸ್ಟ್ ಎಸ್ ಎಲ್ ಸಿಯಿಂದ ಈಗ ಫಸ್ಟ್ ಇಯರ್ ಇಂಜಿನಿಯರ್ವರೆಗೂ ಓದೋದ್ರಲ್ಲಿ ತುಂಬ ಗಮನ ಕೊಟ್ಟೆ. ಯಾಕಂದರೆ ಈ ಟೈಮಲ್ಲಿ ಅವರು ಕಲಿಬೇಕಲ್ಲ ತುಂಬ, ಎಕ್ಸಾಮಲ್ಲಿ ಪಾಸ್ ಡಿಸ್ಟಿಂಕ್ಷನ್ ಬರಬೇಕಂದ್ರೆ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ಟೈಮಲ್ಲೆಲ್ಲ ಓದೋದ್ರಲ್ಲಿ ಹುಷಾರಿದ್ದ. ಮತ್ತು ಅವನು ನೈನ್ತ್ವರೆಗೂ ಸ್ಪೋರ್ಟ್ಸಲ್ಲಿ ಸಹ ಹುಷಾರಿದ್ದ.
ಹ್ಮ್
ಅಂದರೆ ರೇಸಲ್ಲಿ, ವಾಲಿಬಾಲ್, ಫುಟ್ಬಾಲ್ ಆ ಥರ.
ಹ್ಮ್ ಹ್ಮ್ ಅವನು ಬೇರೆ ಬೇರೆ ಕ್ರೀಡೆಯಲ್ಲಿದ್ದ.
ಮತ್ತು ಹಾಂ ಬಾಸ್ಕೆ ಅವನು ತುಂಬ ಬೇರೆ ಬೇರೆ ಎಲ್ಲರ ಎಲ್ಲದರಲ್ಲಿದ್ದ.
ಹ್ಮ್ ಹ್ಮ್
ಖೋಖೋ ಮತ್ತು ಇದು ಬಾಸ್ಕೆಟ್ಬಾಲಲ್ಲಿ ಸಹ ಇದ್ದ ಅಣ್ಣ.
ಈಗ ನಿಂಗೆ ಸಲಹೆ ಎಲ್ಲ ಕೊಡುದಿಲ್ವಾ?
ಏನು ಮಾಡಬೇಕು ಏನು ಮಾಡಬಾರ್ದು ಅನ್ ಅನ್ನೋದು ಅಣ್ಣ ಹೇಳ್ಕೊಡ್ತಾನೆ.
ಹ್ಮ್
ಸ್ಪೋರ್ಟ್ಸಲ್ಲಿ ಹೇಗೆ ಮಾತಾಡೋದು ಬೇರೆಯವ್ರ ಜೊತೆ ಎಲ್ಲ ಹೇಳ್ಕೊಡ್ತಾನೆ.
ಹ್ಮ್ ಹ್ಮ್ ನಿನಗೇನಾದ್ರೂ ಸಜೆಷನ್ ಬೇಕಿದ್ರೆ ಹೋಗಿ ಕೇಳ್ತೀಯಾ?
ಲೈಕ್ ಬೇಸಿಕ್ಸ್ ಹೌದು, ಬೇಸಿಕ್ಸ್ ಎಲ್ಲ ಕಲಿಸ್ತಾನೆ ಅಣ್ಣ ನನಗೆ ಸ್ಪೋರ್ಟ್ಸಲ್ಲಿ.
ಹ್ಮ್ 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 ಈಗ ನಿನ್ನ ಪ್ರಕಾರ ಈ ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ತುಂಬಾ ಟ್ಯಾಲೆಂಟ್ ಇರ್ತದೆ, ಬಟ್ ಪ್ರೋತ್ಸಾಹ ಇರುವುದಿಲ್ಲ ಮನೆಯವರದ್ದು.
ಹಾಂ ಹೌದು
ಅವರಿಗೆ ಒಬ್ಬರಿಗೆ ಹೋಗ್ಲಿಕ್ಕೆ ಸಹ ಅಷ್ಟು ಧೈರ್ಯ ಸಹ ಇರುವುದಿಲ್ಲ ಕೆಲವು ಮಕ್ಕಳಿಗೆ, ನಾನು ಹೇಳುದು ಎಲ್ರಿಗಲ್ಲ.
ಹೌದು ಮ್ಯಾಮ್.
ಈಗ ನಿನ್ನ ಪ್ರಕಾರ ಈಗ ಪ್ರೋತ್ಸಾಹ ಎಷ್ಟು ಮುಖ್ಯ ಮಕ್ಕಳಿಗೆ?
ಪ್ರೋತ್ಸಾಹ ತುಂಬ ಮುಖ್ಯ. ಮೊದಲು ಅವರ ಪೇರೆಂಟ್ಸಿನ ಬೆಲ್ ಬ್ಲೆಸ್ಸಿಂಗ್ ಬೇಕು ನಮಗೆ.
ಹ್ಮ್
ಬ್ಲೆಸ್ಸಿಂಗ್ ಇದ್ದರೆ ಏನು ಸಹ ಸಾಧಿಸ್ಬೋದು ಅವರು.
ಹೌದು.
ಪೇರೆಂಟ್ಸಿನ ಬ್ಲೆಸ್ಸಿಂಗ್, ಆಶೀರ್ವಾದ, ದೇವರಿನ ದಯೆ, ಭಕ್ತಿ, ಮತ್ತು ಫ್ರೆಂಡ್ಸಿನ ಸಪೋರ್ಟ್ ಬೇಕು.
ಹ್ಮ್
ಫ್ರೆಂಡ್ಸ್, ಟೀಚರ್ಸ್, ಪೇರೆಂಟ್ಸ್ ಎಲ್ಲರ ಸಪೋರ್ಟ್ ಬೇಕು.
ಹ್ಮ್ ಹ್ಮ್
ಅವ್ ಮೋಟಿವೇಶ್ನಲ್ ಅಂದರೆ ಮೋಟಿವೇಟ್ ಮಾಡಬೇಕು ಯಾರಾದರೂ ಅವರಿಗೆ.
ಹೌದು. ಹ್ಮ್
ಮತ್ತು ಅದೇ ಅವರಿಗೆ ಮೊದಲ ಪಾಯಿಂಟ್ ಆಗ್ತದೆ, ಲೈಕ್ ಇಂಪ್ರೂವ್ ಆಗೋದಿಕ್ಕೆ, ಅಪ್ಗ್ರೇಡ್ ಆಗೋದಿಕ್ಕೆ, ಸ್ಪೋರ್ಟ್ಸ್, ಡ್ಯಾನ್ಸ್ ಏನಾದರೂ ಅಲ್ಲಿ.
ಹ್ಮ್ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಬಾಲ ಪ್ರತಿಭೆಗಳಿಗೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೇನೆ.
ಹೌದು ಮ್ಯಾಮ್.
ನಿಂದು ಸಹ ಮುಗಿತಾ ಬಂತು ಮಾತುಕತೆ, ಹಾಗಾಗಿ ನಿನ್ನ ಹತ್ರ ಸಹ ನಾನು ಕೇಳ್ತಾ ಇದ್ದೇನೆ.
ಆಯಿತು ಮ್ಯಾಮ್.
ನಿನ್ನದು ಏನಾದರೂ ಗುರಿ ಇದೆಯಾ ಮುಂದೆ ಹೀಗೆ ಆಗಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕಂತೇಳಿ?
ಹೌದು ಮ್ಯಾಮ್, ನನ್ನ ಗುರಿ ಇದು ಡಾಕ್ಟರ್ ಆಗೋದು.
ಹ್ಮ್
because ನನ್ನ ಅಮ್ಮ ನರ್ಸ್ ಆಗಿದ್ದಾರೆ, ಸೊ ಅವರಿಗಿಂತ ಮುಂದೆ ಡಾಕ್ಟರ್ ಆಗಬೇಕಂತ ನನ್ನ ಗುರಿ.
ಹಾ ಹಾ
ಸೊ ಡಾಕ್ಟರ್ ಆಗಿ ಲೈಕ್ ನನ್ನ ಒಂದು ಆಸೆ ಉಂಟು ಚಿಕ್ಕ ವಯಸ್ಸಿನಿಂದ, ಅದೇ ಒಂದು ಮೊದಲ ಗುರಿ ಫಸ್ಟ್.
ಹ್ಮ್ ಹ್ಮ್
ಲೈಕ್ ಯಾರೆಲ್ಲ ಪಾಪದವರು, ದುಡ್ಡು ಎಲ್ಲ ಇರೋದಿಲ್ಲಲ್ಲ, ಅವರಿಗೆಲ್ಲ ಲೈಕ್ ನನ್ನ ಕಡೆಯಿಂದ ಫ್ರೀ ಟ್ರೀಟ್ಮೆಂಟ್ ಕೊಡೋದು ನನ್ನ ಆಸೆ ಉಂಟು.
ಹ್ಮ್ ಹ್ಮ್
ಲೈಕ್ ಮೆಡಿಸಿನ್ಸಲ್ಲೆಲ್ಲ ಲೈಕ್ ಫ್ರೀ ಮಾಡೋದು, ಆ ಟೈಪೆಲ್ಲ ನನ್ನ ಆಸೆ.
ಹ್ಮ್ ಹ್ಮ್
ಲೈಕ್ ನನ್ನ ಅಮ್ಮಂದು ಸಹ ಕನಸು ಅದೇ, ನನ್ನ ಅಮ್ಮಂದು, ಅಜ್ಜಿ, ಅಪ್ಪ ಅಮ್ಮಂದೆಲ್ಲ.
ನಿನ್ನ ಅಮ್ಮ ಸಹ ಅದೇ ಫೀಲ್ಡಲ್ಲಿ ಇರುದು,
ಹೌದು, ನರ್ಸ್ ಇನ್ಚಾರ್ಜ್. ಸೊ ನನಗೆ ಸಹ ಲೈಕ್ ಟ್ರೀಟ್ಮೆಂಟ್ ಎಲ್ಲ ಮಾಡಲಿಕ್ಕೆ ಇಷ್ಟ, ಬೇರೆಯವರನ್ನು ಹೆಲ್ಪ್ ಮಾಡಲಿಕ್ಕೆ, ಅವರನ್ನು ಲೈಕ್ ಪ್ರಾಪರ್ ಮಾಡೋದಕ್ಕೆಲ್ಲ ನನಗೆ ಸಹ ಆಸೆ ಉಂಟು.
ಹ್ಮ್ ಹಾಗೆ ಬಡವರಿಗೆ ಫ್ರೀಯಲ್ಲಿ ಟ್ರೀಟ್ಮೆಂಟ್ ಕೊಡ್ಬೇಕು ಹೇಳಿ ನಿಂದು ಆಸೆ.
ಫ್ರೀ ಟ್ರೀಟ್ಮೆಂಟ್ ಎಲ್ಲ ಫ್ರೀಯಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಂತ.
ಅಮ್ಮನ ಹತ್ರ ಹೇಳಿದ್ಯಾ?
ಹೌದು, ತುಂಬ ಸರಿ ಹೇಳಿದ್ದೇನೆ.
ಅಲ್ಲ, ಅಮ್ಮ ಹೇಳಿದ್ದ ನಿನಗೆ? ಅಲ್ಲ,
ಇಲ್ಲ ಇಲ್ಲ, ನಾನು ಹೇಳಿದ್ದು ನನ್ನ ಚಿಕ್ಕ ವಯಸ್ಸಿನಿಂದ ಆಸೆ ಇದೆ ಡಾಕ್ಟರ್.
ಅದು ಹೇಗೆ ಅಮ್ಮನನ್ನು ನೋಡಿಯಾ?
ಹಾಂ ಹೌದು, ಅಮ್ಮನನ್ನು ನೋಡಿ. ಲೈಕ್ ನನ್ನ ಅಮ್ಮ ನನ್ನ ನೇಬರ್ಸ್ಗೆಲ್ಲ ಅಂದರೆ ಶುಗರ್ ಟೆಸ್ಟ್ ಎಲ್ಲ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹಾ ಹ್ಮ್
ಲೈಕ್ ಅವರಿಗೆ ಯಾರಿಗಾದರೂ ಸಡನ್ ಹಾಸ್ಪಿಟಲ್ಗೆ ಹೋಗಿ ಹೋಗಲಿಲ್ಲ ಅಂದರೆ, ಶುಗರ್ ಎಲ್ಲ ಹೈ, ಬಿ ಪಿ ಎಲ್ಲ ಹೈ ಆದರೆ ಲೈಕ್ ಅವರು ಮನೆಗೆ ಬರ್ತಾರೆ.
ಹ್ಮ್ ಹ್ಮ್
ನನ್ನ ಅಮ್ಮ ಅಂದರೆ ಮನೆಯಲ್ಲಿ ಕೆಲವು ಐಟಮ್ಸ್ ಇದೆ, ಅಲ್ಲಿ ಅದರಲ್ಲಿ ಚೆಕ್ ಮಾಡಿ ಅವರಿಗೆ ಹೇಳ್ತಾರೆ ಹೀಗೆ ಹೀಗೆ.
ಹ್ಮ್ ಹ್ಮ್
ಅದನ್ನು ಯಾವಾಗ ಬೇರೆ ಬೇರೆ ನೋ ನೇಬರ್ಸ್ ಎಲ್ಲ ಬರ್ತಾರಲ್ಲ, ಲೈಕ್ ಅಮ್ಮನನ್ನು ನೋಡಿ ನನಗೆ ಸಹ ಒಂದೊಂದು ಥಿಂಕಿಂಗ್ ಲೈಕ್ ಥಾಟ್ಸ್ ಬರ್ತದೆ, ನಾನು ಸಹ ಡಾಕ್ಟರ್ ಆಗಬೇಕು, ಟ್ರೀಟ್ಮೆಂಟ್ಸ್ ಎಲ್ಲ ಫ್ರೀಯಾಗಿ ಕೊಡಬೇಕು, ಅಂದರೆ ಹೆಲ್ಪ್ ಮಾಡಬೇಕು ಪುವರ್ಸಿಗೆಲ್ಲ.
ಹ್ಮ್
ಸೊ ಇದೊಂದು ನನ್ನ ಆಸೆ, ಅಮ್ಮ ಅಮ್ಮನನ್ನು ನೋಡಿ ಒಂದು ಲೆಕ್ಕದಲ್ಲಿ.
ಹ್ಮ್
ಮತ್ತು ನಾನು ಚಿಕ್ಕ ವಯಸ್ಸಲ್ಲಿ ಇದ್ದ ಇದ್ದಾಗೆಲ್ಲ ಆಟ ಸಾಮಾನು ಬರ್ತದಲ್ಲ ಡಾಕ್ಟರ್ ಸೆಟ್ ಅಂತ, ಅದು ತುಂಬ ತೆಗಿತಿದ್ದೆ.
ಹ್ಮ್ ಹೌದೌದು ಹ್ಮ್
ಈಗ ಒಂದು ಇದ್ದರೂ ಸಹ ಇನ್ನೊಂದು ತೆಗಿತಿದ್ದೆ. ಲೈಕ್ ಅಮ್ಮ ಬೈತಿದ್ರು, ಎಷ್ಟು ತಗೊಳ್ತೀಯಾ, ಒಂದು ಸಾಕಲ್ಲ, ಲೈಕ್ ಆ ಥರ.
ಹಾ ಹ್ಮ್ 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 ಹ್ಮ್
ಅದು ಏನು ಅಂತ ಗೊತ್ತಿಲ್ಲ, ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬಂದರು ಕ್ರಿಯೇಟಿವ್ ಆಗಿ ಇನ್ನೊಂದು ಇನ್ನೊಂದು ತಗೊಳ್ಬೇಕಂತ ಒಂದು ಆಸೆ ಡಾಕ್ಟರಲ್ಲಿ.
ಹ್ಮ್ ಈಗ ಅಮ್ಮ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಹೌದು ಮ್ಯಾಮ್.
ಈಗ ಅಲ್ಲಿ ಆದಂತಹ ಎಲ್ಲ ಘಟನೆಗಳನ್ನೆಲ್ಲ ಬಂದು ನಿನ್ನ ಹತ್ರ ಶೇರ್ ಮಾಡ್ತಾರಾ?
ಹಾಂ ಹೌದು, ಮಾಡ್ತಾರೆ.
ಹ್ಮ್
ಲೈಕ್ ಈ ಥರ ಈ ಈ ಥರ ಒಬ್ಬರು ಬಂದರು ಮೊಬೈಲಲ್ಲಿ ನೋಡಿ, ಅಂದರೆ ಕೆಲವರು ಫ್ರೀ ಫೈರ್ ಗೇಮ್ಸಿಗೆ, ವೀಡಿಯೋ ಗೇಮ್ಸ್ಗೆಲ್ಲ ಅಡಿಕ್ಟ್ ಆಗಿರ್ತಾರಲ್ಲ, ಲೈಕ್ ಶಿ ಅವರು ಹೇಳ್ತಾರೆ ನನಗೆ, ನೀವು ಲೈಕ್ ಅಣ್ಣನಿಗೆ ಮತ್ತು ನನಗೆ ತುಂಬ ಮೊಬೈಲ್ ಫೋನ್ಸ್ ಎಲ್ಲ ನೋಡಬೇಡಿ, ಲೈಕ್ ನಾವು ತುಂಬ video games like free example Free Fire, PUBG ಎಲ್ಲ ಆಟ ಆಟ ಆಡಿದರೆ ನಮ್ಮ ಕೈಯಲ್ಲಿ ನರ್ವ್ಸ್ ಇರ್ತದಲ್ಲ, ನರ್ವ್ಸ್ ಪ್ರಾಬ್ಲಮ್ ಬರ್ತದೆ, ಬ್ರೈನಲ್ಲಿ ನಮಗೆ ಪಾಸಿಟಿವ್ಗಿಂತ ನೆಗೆಟಿವ್ ಎಫೆಕ್ಟ್ಸ್ ತುಂಬ ಬರ್ತದೆ.
ಓಹೋ ಹ್ಮ್ ಹಾ ಹ್ಮ್
ಆ ಥರ ಎಲ್ಲ ಪಾಯಿಂಟ್ಸನ್ನು ನನಗೆ ಶೇರ್ ಮಾಡ್ತಾರೆ ಅಮ್ಮ.
ಹಾಗಾಗಿ ನೀನು ಯಾವುದು ಗೇಮೇ ಆಡುದಿಲ್ಲ, ಮೊಬೈಲ್ ಮುಟ್ತೀಯಲ್ವಾ ಹೇಗೆ?
ಇಲ್ಲ ಇಲ್ಲ, ಮೊಬೈಲ್ ನೋಡ್ತೇನೆ ನಾನು, ಗೇಮ್ಸ್ ಆಡೋದಿಲ್ಲ.
ಹಾ ಗೇಮ್ಸ್ ಆಡುದಿಲ್ಲ.
ಹಾಂ, ನಾನು ಮತ್ತು ಅಣ್ಣ ಗೇಮ್ಸ್ ಆಡೋದಿಲ್ಲ, ಲೈಕ್ ರೀಲ್ಸ್ ನೋಡ್ತೇನೆ, ಡ್ಯಾನ್ಸ್ ರೀಲ್ಸ್ ಹಾಗೆ.
ಹಾಗಾದ್ರೆ ಹ್ಮ್ ಓ ಹಾಗೆ. ಈಗ ನಿನಗೆ ಸಹ ಕೆಲವೆಲ್ಲ ಮೆಡಿಸಿನ್ ಗೊತ್ತಿರ್ಬೋದಲ್ಲ ಈಗ?
ಹಾಂ ಹೌದೌದು, ಲೈಕ್ ಮೇಯ್ನಾಗಿ ಇದು ಫೀವರ್ ಟ್ಯಾಬ್ಲೆಟ್ ಗೊತ್ತುಂಟು, ಡೋಲೋ, ಹಾಗೆ ಮತ್ತು ಕೋಲ್ಡ್ ಟ್ಯಾಬ್ಲೆಟ್ ನೇಮ್
<laughs> ಈ ಖಾಲಿ ಟ್ಯಾಬ್ಲೆಟ್ ಇದ್ದು ಮಾತ್ರ, ಮನೆ ಮದ್ದಿದೆಲ್ಲ ಗೊತ್ತಾ ನಿನಗೆ?
ಅಂದರೆ ಲೈಕ್
ಅಂದ್ರೆ ಈಗ ಜ್ವರ ಬಂದು ಈಗ ಶೀತ ಎಲ್ಲ ಆಯ್ತು, ಟ್ಯಾಬ್ಲೆಟ್ ತಗೊಳ್ಳುವ ಬದಲು ಮನೆಯಲ್ಲಿ ಈಗ ಅಡಿಗೆ ಕೋಣೆಯಲ್ಲೆಲ್ಲ ಸಿಗ್ತದೆ ನೋಡು.
ಹಾಂ ಅಂದರೆ ಲೈಕ್ ಲೈಕ್ ಇದು ನೀವು ಹೇಳುದಾ ನೇಚರ್, ಲೈಕ್ ನೇಚರಲ್ಲಿ ಮಾಡುವ ನ್ಯಾಚುರಲ್.
ಹಾ ಹಾ ನ್ಯಾಚುರಲ್. ಹಾ ಹ್ಮ್
ಹೌದು, ಅಂದರೆ ಏನಾದರೂ ಕಾಫ್ ಕೋಲ್ಡ್ ಎಲ್ಲ ಬಂದರೆ ಕಷಾಯ, ಕಷಾಯಕ್ಕೆ ನಾವು ತುಳಸಿ ಬಚ್ಚಿರೆ ಅಂತೇನೋ ಬರ್ತದಲ್ಲ ಲೀಫ್, ಅದು, ಮತ್ತು ಏನು ಪೆಪ್ಪರ್, ಮತ್ತು ಹನಿ ಇರ್ತದಲ್ಲ, ಅದನ್ನೆಲ್ಲ ಹಾಕಿ ನಾನು ಸಹ ಮಾಡ್ತೇನೆ ಒಮ್ಮೊಮ್ಮೆ.
ಹೌದೌದು. ಹಾ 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 ಹೌದೌದು. ಹ್ಮ್
ಹಾಗೆ. ಮತ್ತು ಅಮ್ಮನಿಗೆ ಕಾಲು ನೋವೆಲ್ಲ ಬರ್ತದೆ, ಫುಟ್ ಪೇಯ್ನ್, ತುಂಬ ನಡೀತಾರಲ್ಲ ಅವರು ಹಾಸ್ಪಿಟಲೆಲ್ಲ, ಸೊ ಅವರಿಗೆ ನಾನೇ ಹೆಲ್ಪ್ ಮಾಡ್ತೇನೆ, ಮಸಾಜ್ ಮಾಡ್ತೇನೆ, ಎಕ್ಸಸೈಸ್ ಮಾಡ್ತೇನೆ.
ಹ್ಮ್ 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 ಹ್ಮ್
ಮತ್ತು ಅಮ್ಮನಿಗೆ ಈಗ ಸ್ವಲ್ಪ ಸೊಂಟ ನೋವು ಉಂಟು, ಲೈಕ್ ತುಂಬ ಕ್ಲೀನ್ ಎಲ್ಲ ಮಾಡ್ತಾರೆ ಅಲ್ಲಿ ಬಗ್ಗಿ ಬಗ್ಗಿ ಬಗ್ಗಿ, ಸೊ ಅವರಿಗೆ ಸಹ ಅಂದರೆ ಲೆಗ್ ಪೇನ್ ಹೇಗೆ ಇದು ಡಿಕ್ರೀಸ್ ಮಾಡೋದು ಹೆಲ್ಪ್ ಮಾಡ್ತೇನೆ ನಾನು ಅವರಿಗೆ.
ಹ್ಮ್.
ಸೊ ನಾನು ತೋರಿಸ್ತೇನೆ ಅವರಿಗೆ, ಈ ಥರ ಇದೊಂದು ಎಕ್ಸಸೈಸ್ ಮಾಡಿ, ಈ ಎಕ್ಸಸೈಸ್ ಮಾಡಿ ಅಂತ ನಾನು ಹೇಳ್ಕೊಡ್ತೇನೆ ಅವರಿಗೆ.
ಹ್ಮ್. ಈಗ ಬೇರೆ ಏನೆಲ್ಲ ಸಹಾಯ ಮಾಡ್ತೀಯ ಅಮ್ಮನಿಗೆ?
ಕ್ಲೀನಿಂಗಲ್ಲಿ ಮಾಡ್ತೇನೆ ಮನಸ್ಸಾದರೆ, ಲೈಕ್ ಟೈಮ್ ಇರ್ತದಲ್ಲ ಅವಾಗೆಲ್ಲ ಅಮ್ಮನಿಗೆ ಹೆಲ್ಪ್ ಮಾಡ್ತೇನೆ.
ಹಾ. ಹಾ. ಹಾ.
ಮತ್ತು ಅಪ್ಪನಿಗೆ ಅಂದರೆ ಅಪ್ಪ ಪ್ರಿಂಟ್ ಅಂದರೆ ಬಿಲ್ಸ್ ಎಲ್ಲ ಪ್ರಿಂಟ್ ಮಾಡ್ತಾರೆ ಮನೆಯಲ್ಲಿ.
ಹ್ಮ್.
ಸೊ ಅವರಿಗೆ ನಾನೇ ಕೆಲವೊಮ್ಮೆ ನಾನೇ ಪ್ರಿಂಟ್ ಮಾಡಿ ಪ್ರಿಂಟ್ ಅಲ್ಲ ಸಾರಿ ಟೈಪ್ ಮಾಡಿ ಕೊಡ್ತೇನೆ, ಅವರು ಪ್ರಿಂಟ್ ತೆಗಿತಾರೆ.
ಹ್ಮ್.
ಮತ್ತು ಒಮ್ಮೆ ಇನ್ನೊಂದು ಸತಿ ನಾನೇ ಅವರಿಗೆ ಹೇಳ್ತೇನೆ. ಮತ್ತು ಅಮ್ಮನಿಗೆ ನನಗೆ ಅಡುಗೆ ಎಲ್ಲ ಮಾಡೋದಕ್ಕೆ ಬರ್ತದೆ, ಕುಕ್ಕಿಂಗ್ ಎಲ್ಲ.
ಹ್ಮ್.
ಸೊ ಕುಕ್ಕಿಂಗಲ್ಲಿ ಎಲ್ಲ ಕಟ್ ಮಾಡೋದು ಆ ಥರ ಒಂದೊಂದು ಸಮಯ ಒಂದೊಂದು ಸಮಯ ಇದು ಸಾರೆಲ್ಲ ಮಾಡ್ತೇನೆ, ಸಾಂಬಾರೆಲ್ಲ ಅಮ್ಮನಿಗೆ ಹೆಲ್ಪ್ ಮಾಡ್ತೇನೆ.
ಓ, ಅಡಿಗೆ ಎಲ್ಲ ಗೊತ್ತು ನಿನಗೆ?
ಹೌದು, ಅಮ್ಮ ಕಲಿಸಿ ಕೊಟ್ಟಿದ್ದು, ಅಮ್ಮ ಮತ್ತು ಅಜ್ಜಿ.
ಹ್ಮ್. ಅಜ್ಜಿ ಇದ್ದಾರಾ ಮನೆಯಲ್ಲಿ ಈಗ?
ಇಲ್ಲ, ಅವರೀಗ ತೀರಿ ಹೋದರು.
ಓ ಹಾಗೆ.
ಸೊ
ಈಗ ಯಾವುದಾದ್ರೂ ರೆಸಿಪಿ ಹೇಳಿದ್ರೆ?
ರೆಸಿಪಿ ಅಂದರೆ ಯಾವುದು, ನನಗೆ cold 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 coffee ಮಾಡೋದಕ್ಕೆ ಬರ್ತದೆ, ಅನ್ನ ಕಲಿಸೋದು.
simple. ಹಾ ಸರಿ, ಅದನ್ನೇ ಒಂದು ನಮ್ಮೊಟ್ಟಿಗೆ ಹಂಚ್ಕೋ.
ರೆಸಿಪಿ ಹೇಳಬೇಕಾ?
ಹಾ.
ಫಸ್ಟ್ ನಾನು ಇದು ಇರ್ತದಲ್ಲ ಮಿಕ್ಸರ್, ಅದಕ್ಕೆ ನಾನು ಹಾಲು ಹಾಕ್ತೇನೆ.
ಹೌದು. ಹ್ಮ್.
ಲೈಕ್ ಬೇಯಿಸಿ ಇದು ತಣ್ಣಗೆ ಆಗ್ತದಲ್ಲ, ಅದನ್ನು ಹಾಕ್ತೇನೆ ಫಸ್ಟ್ ನಾನು ಮಿಕ್ಸರ್ಗೆ.
ಹ್ಮ್. ಹ್ಮ್.
ಅದಾದಮೇಲೆ ಶುಗರ್ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ತೇನೆ, ಮತ್ತು ಕಾಫಿ ಪೌಡರ್ ಹಾಕ್ತೇನೆ.
ಹ್ಮ್.
ಅದನ್ನು ನಾನು ಗ್ರೈಂಡ್ ಮಾಡ್ತೇನೆ.
ಹ್ಮ್.
ಗ್ರೈಂಡ್ ಮಾಡುವಾಗ ಲೈಕ್ ಅದು ಇದಿರ್ತದಲ್ಲ ನೆಟ್ ಥರ, ಇದು ಕ್ಲೀ ಅದು ಪೌಡರ್ ಎಲ್ಲ ಕ್ಲೀನ್ ಮಾಡುವುದು, ಅದಕ್ಕೆ ಹಾಕಿ ನಾನು ಕುಡಿತೇನೆ.
ಏನು? ಹಾ, ಹೌದು. ಹಾ ಹಾ ಹಾ.
ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾಗ್ತದಲ್ಲ,
ಹ್ಮ್. ನೀನೇ ಕುಡಿಯುದಾ, ಕೊಡ್ತೀಯಾ? <laughs>
ಒಮ್ಮೊಮ್ಮೆ ನಾನೇ ಕುಡಿತೇನೆ.
ಹಾ.
ಲೈಕ್ ಆಮೇಲೆ ತುಂಬ ಎಲ್ಲರೂ ಇದು
ಅಲ್ಲ, ಕುಡ್ದವ್ರದ್ದು ಇದು ಹೇಗಿರ್ತದೆ, ಅನಿಸಿಕೆ ಹೇಗಿರ್ತದೆ?
ಟೇಸ್ಟಿ, ಹಾಂ ನನಗೆ ಟೇಸ್ಟಿ, ಬೇರೆಯವರ ಟೇಸ್ಟ್ ಅವರಿಗೆ ಇದು ಲೈಕ್ ಹಾಂ ಹಾಂ ಹೌದೌದು ಹೌದು.
ಹೌದಾ? ಹ್ಮ್, ಹಾಗಾದ್ರೆ ಅಲ್ಲ, ಹೇಳುದಿಲ್ವಾ ಒಳ್ಳೇದಾಗಿದೆ ಇನ್ನೊಮ್ಮೆ ಮಾಡಿಕೊಡು ಅಂತ?
ನನಗೆ ನಾನೇನು ಮಾಡ್ತೇನಲ್ಲ ಅದೇ ಖುಷಿ ಕೊಡ್ತದೆ. ಓ ಹೀಗೆ ನಾನು ಮಾಡೋದೇನಾದರೂ ಕು ತುಂಬ ಚಂದ ಟೇಸ್ಟಿಯಾಗಿದ್ದರೆ ಲೈಕ್ ನನ್ನ ಫೀಲ್, ಓ ನಾನು ಇಷ್ಟು ಚಂದ ಮಾಡಿದೆ ಅಲ್ಲ, ಲೈಕ್ ನನಗೆ ತುಂಬ ಇದು ಹೆಮ್ಮೆ ಹೆಮ್ಮೆ ಆಗ್ತದೆ.
ಹಾ. ಹ್ಮ್.
ಅಣ್ಣನಿಗೆಲ್ಲ ಹೇಳಿ ಬರ್ತೇನೆ, ಸಿ ನಾನು ಇಷ್ಟು ಚಂದ ಮಾಡಿದ್ದೇನೆ, ನಿನಗೆಂತ ಚಂದ ಮಾಡಿದ್ದೇನೆ, ಆ ಥರ ಎಲ್ಲ ಹೇಳ್ತೇನೆ.
ಹಾ, ಹಾಗೆ ಹಾಗೆ ಕುಡ್ದವರೆಲ್ಲ ಹಾ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ, ಪರ್ ಹೇಳಿದ್ದಾರೆ.
ಹಾಂ ಹಾಂ ಹ್ಞೂ ಸೂಪರ್. ಹಾಂ
ನೋಡುವ, ಯಾರಾದ್ರೂ ಟ್ರೈ ಮಾಡುವರು ನಿನ್ನ ಕೋಲ್ಡ್ ಕಾಫಿಯನ್ನು.
<laughs>
ಸರಿ ವೈಷ್ಣವಿ, ನಿನ್ನ ಹತ್ರ ಮಾತಾಡಿ ಖುಷಿ ಆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಿನ್ನ ಕ್ರೀಡಾ ಜೀವನ ಇನ್ನಷ್ಟು ಯಶಸ್ವಿ ತರಲಿ ಅಂತ ಹೇಳ್ತಾ ಇನ್ನೊಮ್ಮೆ ಧನ್ಯವಾದಗಳು.
thank you ma'am for giving this good opportunity. Akashvani ಚಾನಲಲ್ಲಿ ಲೈಕ್ ನನಗೆ ಭಾಗವಹಿಸಿದ್ದಕ್ಕೆ ಒಂದು ತುಂಬ ಒಳ್ಳೆಯ ಅಪರ್ಚುನಿಟಿ ಕೊಟ್ಟಿದ್ರಿ. This will be my best memory forever. ಇದನ್ನು ಫೊಗೆಟ್ ಮಾಡೋದಿಲ್ಲ ನಾನು, ರಿಮೆಂಬರಲ್ಲಿ ಹಾಂ ಮರೆಯೋದಿಲ್ಲ, ರಿಮೆಂಬರಲ್ಲಿ ಇರ್ತದೆ ಇದು.
ಮರೆಯುವುದಿಲ್ಲ. ಹ್ಮ್.
Thank you ma'am once again.
Thank you.
ಇದುವರೆಗೆ ಬಾಲಪ್ರತಿಭೆ ವೈಷ್ಣವಿ ಶೆಟ್ಟಿ ಅವಳೊಂದಿಗೆ ಮಾತುಕತೆ ಕೇಳಿದಿರಿ. ಇವಳನ್ನು ಮಾತನಾಡಿಸಿದವರು ರಶ್ಮಿ ಜೆ ರೈ.
ಇಂದಿನ ಬಾಲವೃಂದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.